ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಕರ್ನಾಟಕದ ಹೆಮ್ಮೆಯ ಕ್ರಿಕೆಟಿಗ, ವಿಶ್ವಕಪ್ T20 world cup ಗೆಲ್ಸ್ಕೊಟ್ಟಂತ ಕೋಚ್ Rahul Dravid ಅವ್ರನ್ನ ನಾವು ಬೆಂಗಳೂರಿನ ಸ್ಟ್ರೀಟ್ ನಲ್ಲಿ ಹಿಂಗೆ ಓಪನ್ ಆಗಿ ನೋಡೋದು ಬಹಳ ಕಡಿಮೆ. ಯಾಕಂದ್ರೆ ಬಹಳ ಸಿಂಪಲ್ ಆಗಿ ಬಂದು ಹೋಗ್ತಾರೆ, ಏನೇ ಒಂದು ಶಾಪಿಂಗ್ ಇದ್ರು ಕೂಡ, ಏನೇ ಇದ್ರು ಕೂಡ. ಬಟ್ ಇವತ್ತು ಸ್ವಲ್ಪ ಸುದ್ದಿಲಿದ್ದಾರೆ. ಯಾಕೆ ಅಂತಂದ್ರೆ ಒಂದು ಇನ್ಸಿಡೆಂಟ್ ಆಗಿದೆ ಕನ್ನಿಂಗ್ ಹ್ಯಾಮ್ ರೋಡ್ ಅಲ್ಲಿ. ಅದೊಂದು ಆಕ್ಸಿಡೆಂಟ್ ವಿಚಾರಕ್ಕೆ, ಅಂದ್ರೆ ಒಂದು ಟಚ್ ಆಗಿದೆ, ಗಾಡಿ ಟಚ್ ಆಗಿದೆ ಅಂತ. ಸೊ ಆ ಕಾರಣಕ್ಕೆ Rahul Dravid ಹಾಗೇನೆ ಒಬ್ಬ ಟಾಟಾ ಏಸ್ ಡ್ರೈವರ್ ನಡುವೆ ವಾಗ್ವಾದ ಆಗಿದೆ. ನೀವೆಲ್ಲ ನೋಡಿರ್ಬೋದು, ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆಕ್ಚುಲಿ ಆಗಿದ್ದೇನು ಅಂತ ನೋಡೋದಾದ್ರೆ, Rahul Dravid ಅವರ ಈ Hyundai Creta car ಏನಿದೆ, ಸೊ ಅದರ ಮುಂಭಾಗದಲ್ಲಿ ಒಂದು ಟಾಟಾ ಏಸ್ ಹೋಗ್ತಾ ಇತ್ತು. ಸೊ ಅದರ ಮುಂದೆ ಒಂದು ಫಾರ್ಚುನರ್ ಹೋಗ್ತಾ ಇತ್ತು. ಸೊ ಟ್ರಾಫಿಕ್ ಅಲ್ಲಿ ಹೋಗ್ತಿರ್ಬೇಕಾದ್ರೆ ಸಡನ್ ಆಗಿ ಟಾಟಾ ಏಸ್ ಅವನು ಬ್ರೇಕ್ ಹೊಡೆದಿದ್ದಾನೆ. ಸೊ ಆ ಒಂದು ವೇಗಕ್ಕೆ ಹಿಂದೆಯಿಂದ ಬರ್ತಿದ್ದಂತ ದ್ರಾವಿಡ್ ಅವರ ವೆಹಿಕಲ್ ಏನಿತ್ತು, ಕ್ರೆಟಾ ಕಾರ್, ಸೊ ಅದು ಹೋಗಿ ಆ ಇದಕ್ಕೆ ಟಚ್ ಆಗಿದೆ. ಅವರ ಮುಂದಿನ ಫ್ರಂಟ್ ಏನಿದೆ, ವೆಹಿಕಲ್ ನ ಫ್ರಂಟ್, ಅದು ಹೋಗಿ ಟಾಟಾ ಏಸ್ ನ ಬ್ಯಾಕ್ ಸೈಡ್ಗೆ ಟಚ್ ಆಗಿದೆ. ಸೊ ಅದಕ್ಕೆ ದ್ರಾವಿಡ್ ಅವರು ಗಾಡಿ ನಿಲ್ಲಿಸಿ ನಂತರ ಆ ಟಾಟಾ ಏಸ್ ಅವನ ಜೊತೆ ಮಾತನಾಡಿದ್ದಾರೆ. ಸೊ ಟಾಟಾ ಏಸ್ ಅವನು ಹೇಳ್ತಿರೋದೇನಂತ ಹೇಳೋದು ಆ ಡ್ರೈವರ್, ನಾನು ಸಡನ್ ಆಗಿ ನನ್ನ ಮುಂದೆ ಒಂದು ಫಾರ್ಚುನರ್ ಇತ್ತು ಸರ್, ಹಾಗಾಗಿ ನಾನು ಬ್ರೇಕ್ ಹಾಕ್ತೆ, ನಾನು ಹಿಂದೆ ನೀವು ಇದ್ದಿದ್ದು ಗೊತ್ತಿರಲಿಲ್ಲ ಅಂತ. ಸೊ ಬ್ರೇಕ್ ನೋಡ್ಕೊಂಡು ಹಾಕ್ಬೇಕಲ್ವಪ್ಪ, ಸಡನ್ ಆಗಿ ಬ್ರೇಕ್ ಹಾಕಿದ್ರೆ ಹೇಗೆ ಅಂತ ದ್ರಾವಿಡ್ ಅವರು ಪ್ರಶ್ನೆ ಮಾಡಿದ್ದಾರೆ. ಸೊ ಅದಕ್ಕೆ ಇಲ್ಲ ಸರ್, ನಾನು ಏನಾದರೂ ಬ್ರೇಕ್ ಹೊಡಿದೇ ಇದ್ರೆ ಹೋಗಿ ಫಾರ್ಚುನರ್ ಹೊಡಿತಾ ಇದೆ, ಅವನ ಮುಂದೆ ನಾವು ಆಟೋದವ್ರು ಹೊಡೆದ್ರೆ ಉಳಿತೀವ ಸರ್ ಅನ್ನೋ ರೀತಿ ಅವ್ನು ಹೇಳಿದಾನೆ. ಅಂದ್ರೆ ಫುಲ್ ಜಖಮ್ ಆಗುತ್ತೆ ನನ್ನ ಗಾಡಿ, ಸೊ ಆ ಕಾರಣಕ್ಕೆ ನಾನು ಬ್ರೇಕ್ ಹಾಕ್ತೆ ಅಂತ. ಸೊ ದ್ರಾವಿಡ್ ಅವರು ಸಹಜವಾಗಿ ಯಾರಿಗಾದ್ರೂ ಕೂಡ ಆಗುತ್ತಿತ್ತು, ಸಡನ್ ಮುಂದೆ ಹೋಗ್ತಿರುವಂಥವ್ರು ನಮ್ಮಲ್ಲಿ ಬಹಳ ಜನ ಎಡವಟ್ ಡ್ರೈವರ್ಗಳಿದ್ದಾರೆ. ಸೊ ಈ ಟಾಟಾ ಏಸ್ ಅವ್ನ ಪಾಪ ಗೊತ್ತಿಲ್ಲ, ಸೊ ಸಹಜವಾಗಿ ಅವ್ರಿಗೂ ಕೂಡ ಕೋಪ ಬಂದಿದೆ. ಬಟ್ ಪಾಪ ಆದರೂ ತುಂಬಾ ಸಿಂಪಲ್ ಆಗಿ ಹಂಬಲ್ ಆಗಿ ಅವ್ರು ಹೇಳಿದ್ರು, ನೋಡ್ಕೊಂಡು ಬ್ರೇಕ್ ಹಾಕಬೇಕು. ಸೊ ನಾನೇಗ ಏನಾದರೂ ನಿನ್ ಮುಂದೆ ಇದ್ದು ಆ ಥರ ಬ್ರೇಕ್ ಹಾಕಿದ್ರೆ, ನಿನ್ ಗಾಡಿ ಬಂದು ನನಗೆ ಟಚ್ ಮಾಡಿದ್ರೆ ನೀನು ಸುಮ್ಮನೆ ಇರ್ತೀಯಾ ಅಂತ ಅವ್ರು ಕೇಳಿದ್ದಾರೆ. ಸೊ ಈ ಥರ ಒಂದಷ್ಟು ವಿಚಾರ ಇವತ್ತಾಗಿದೆ. ಸೊ ಇದೊಂದೀಗ ಎಲ್ಲ ಕಡೆ ಆಗಿದೆ, ಕಾಮನ್ ಬೆಂಗಳೂರು ಟ್ರಾಫಿಕಲ್ಲಿ ಇದೆಲ್ಲ ಆಗುತ್ತೆ. ಬಟ್ ದ್ರಾವಿಡ್ ಬಹಳ ಸಿಂಪಲ್ ಮನುಷ್ಯ. ಅವ್ರ ಪ್ಲೇಸ್ ಅಲ್ಲಿ ಏನಾದರೂ ಭವಾನಿ ರೇವಣ್ಣ ಅಂತ ಯಾರಾದ್ರೂ ಇದ್ದಿದ್ರೆ ಸೀನೆ ಬೇರೆ ಆಗಿರೋದು. ಏನಂತೀರ ನೀವು? ಹಿಂದೆ ನೋಡಿದಿರಲ್ಲ ಹಾಸನದ ವಿಡಿಯೋ. ಸೊ ಇದು ಸದ್ಯದ ಈ ವಿಡಿಯೋದ ಡೀಟೇಲ್ಸ್. ನಮಸ್ಕಾರ.